ಡಿಸೆಂಬರ್ ಮೊನ್ನೆ ನಮ್ಮ ಸ್ವಾಮೀಜಿಯವರು ಬಂದಿದ್ರು ಜ್ಞಾನಯೋಗಾಶ್ರಮದಿಂದ. ಅದರ ಬಹುತೇಕ ತಮಗೆ ಯಾರಿಗೂ ಗೊತ್ತಿಲ್ಲ. ಜ್ಞಾನಯೋಗಿ ಸಿದ್ದೇಶ್ವರಪ್ಪಾಜಿಯವರು ಈ ಬರುವ ಜನವರಿ 2ನೇ ತಾರೀಕಿಗೆ 2 ವರ್ಷ ಆಗ್ತದೆ ಅವರ ದೇಹ ಬಿಟ್ಟು. ಇದೇ ತಿಂಗಳ 25ನೇ ತಾರೀಕಿನಿಂದ 2ನೇ ತಾರೀಕಿನವರೆಗೆ, ಜನವರಿ 2ನೇ ತಾರೀಕಿನವರೆಗೆ 9 ದಿನಗಳ ಕಾಲ ಅಲ್ಲಿ ಪ್ರವಚನ ನಡೀತದೆ. ಆ ಪ್ರವಚನಕ್ಕೆ ತಾವೆಲ್ಲರೂ ಬರಬೇಕಂತ ತಿಳ್ಕೊಂಡು ಈ ವೇದಿಕೆ ಮುಖಾಂತರ, ಎಲ್ಲ ಪೂಜ್ಯರ ಮುಖಾಂತರ ನಾನು ಆಮಂತ್ರಣವನ್ನು ತಮಗೆ ಕೊಡ್ತಾ ಇದ್ದೇನೆ. ಒಂದು ದಿನ, ಮೊದಲೇ ದಿನ ಕೃಷಿ ಅದ. ಕೃಷಿಕರು ನಮ್ಮ ದೇಶದ ಬೆನ್ನೆಲುಬು. ರೈತ ಬೆಳೆದ ಅಂದ್ರೆ ನಮ್ಮೆಲ್ಲರಿಗೆ ಅನ್ನ. ನಾವು ಸ್ವಾಮೀಜಿಯವರು ಇವತ್ತ ಮನೆ, ನಮ್ಮ ಮಠದೊಳಗ ನಾವು ಪೂಜೆ ಮಾಡ್ಕೋಬಹುದು, 3 ತಾಸು ಪೂಜೆ ಮಾಡಬಹುದು. ಆದ್ರೆ ಲಿಂಗಕ್ಕೆ ನೈವೇದ್ಯ ಮಾಡ್ಬೇಕಾದ್ರೆ ರೈತ ಬೆಳೆದಂತ ಅನ್ನವೇ ನಮಗೆ ಬೇಕಾಗ್ತಾ ಇದೆ ಅನ್ನೋಂಥದ್ದು ನಾವು ತಿಳ್ಕೊಬೇಕಾಗ್ತದೆ. ಹಾಗಾಗಿ ಜಗತ್ತಿಗೆ ಅನ್ನವನ್ನು ಹಾಕುವಂತ ರೈತ, ಅವತ್ತ ರೈತನ ಕುರಿತು ಕೃಷಿ ಅನೇಕ ಮಹಾಪೂಜ್ಯರು, ಕೃಷಿ ವಿಜ್ಞಾನಿಗಳು ಬರ್ತಾರ, ನಾಡಿನ ಪೂಜ್ಯರು, ಸಂತರು, ಮಹಾತ್ಮರು, ಚಿಂತಕರು ಬರ್ತಾರ. 25ಕ್ಕ ಕೃಷಿಕರ ಸಮ್ಮೇಳನ ಶುರು ಆಗ್ತದ. ಎರಡನೇದ್ದು ಅಧ್ಯಾತ್ಮ, ಮೂರನೇದ್ದು ಮಹಿಳಾ ಸಮಾವೇಶ, ನಾಲ್ಕನೇದ್ದು ಯುವಕರು, ಐದನೇದ್ದು ರೈತರು ನನ್ನ ಕುರಿತು ಚಿಂತನೆ ಇದೆ, ಎಂಟನೇದ್ದು ಸಭಾ, ನಮ್ಮ ಯುವ ಚಿಂತಕರು ಬರ್ತಾ ಇದ್ದಾರೆ. ಜನವರಿ 1ನೇ ತಾರೀಕಿಗೆ ಅಪ್ಪುಗಳು ಸಿದ್ದೇಶ್ವರ ಅಪ್ಪಾಜಿಯವರು ಎರಡನ್ನ ಪ್ರೀತಿಸ್ತಿದ್ರು. ಏನು ಅಂದ್ರೆ, ಒಂದು ದೀಪವನ್ನ ಪ್ರೀತಿಸ್ತಿದ್ರು. ದೀಪ ಇದು ಜ್ಞಾನದ ಸಂಕೇತ, ಪುಷ್ಪ ಇದು ಪ್ರೀತಿಯ ಸಂಕೇತ. ಹಾಗಾಗಿ ಜನವರಿ 1ನೇ ತಾರೀಕಿಗೆ ದೀಪ ನಮನ ಸಲ್ಲಿಸುವುದು ಗುರುವಿಗೆ, 2ನೇ ತಾರೀಕಿಗೆ ಪುಷ್ಪ ನಮನವನ್ನು ಸಾರಿಸಿ, ಸಮರ್ಪಿಸಿ ಅಲ್ಲಿ ಎಲ್ಲ ಲಕ್ಷಾಂತರ ಜನರಿಗೆ ಮಹಾಪ್ರಸಾದ ದಾಸೋಹ ನಡೀತದೆ. ಆ ಎಲ್ಲ ಕಾರ್ಯಕ್ರಮಕ್ಕೂ ತಾವು ಬರಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ತಮಗೆ ಆಮಂತ್ರಣ ಮಾಡಿ ಈ ಕಾರ್ಯಕ್ರಮದಲ್ಲಿ ಮಾತಾಡಕ್ಕೆ ಅನುವು ಮಾಡಿಕೊಟ್ಟಿರುವ ಎಲ್ಲ ಹಿರಿಯರಿಗೆ, ತಮ್ಮೆಲ್ಲರಿಗೆ ಶರಣಾರ್ಥಿ ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ.